I I I I I I I golden ಒಂದಿನ ಒಳ್ಳೆ ಹೈಟ್ ಬಂದಿದೆ, ಒಳ್ಳೆ ಗಾಜು ಗಾಜು ಕಲರ್. ಎಲ್ಲೋ ನಮ್ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ನಾನು ನಮ್ಮೂರಲ್ಲಿ ಫಾರ್ಮ್ ಹೌಸ್ ಫಾರ್ಮ್ ಹೌಸಲ್ಲಿದ್ದೀನಿ. ನಾನು ಹೇಳ್ದನಲ್ಲ, ಕುಸ್ತಿ ಪಂದ್ಯಗಳ ಕೋಳಿಗಳನ್ನ ಸಾಕ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಅದ್ರದ್ದು ಎಲ್ಲ ರೆಡಿ ಮಾಡಿದ್ದೀನಿ. ಬನ್ನಿ, ಅದ್ರದ್ದು ಎಲ್ಲ ಮಾಹಿತಿ ನಾನು ಕೊಡ್ತಾ ಹೋಗ್ತಾ ಇರ್ತೀನಿ ಸ್ನೇಹಿತರೆ. ದಯವಿಟ್ಟು ಎಲ್ಲಿ ಸ್ಕಿಪ್ ಮಾಡದೆ ಈ ವಿಡಿಯೋ ನೋಡ್ತಾ ಇರಿ ಅಂತ ಹೇಳ್ತಾ, ಮತ್ತು ಇನ್ನೊಂದೇನಪ್ಪ ಅಂದರೆ, ಈಗ ಇದ್ರಿಗೆ ಸಿಕ್ಕಾಪಟ್ಟೆ ಖರ್ಚು ಮಾಡಿದ್ದೀನಿ. ಅದೇ ಥರ ಒಳ್ಳೆ ಬ್ರೀಡು, ಒಳ್ಳೆ ಕ್ವಾಲಿಟಿ ಟಾಪ್ ಐಟಮು ಕೋಳಿಗಳನ್ನ ಮತ್ತು ಹುಂಜನ್ ಕೂಡ ತೊಗೊಂಬಂದು ನಿಮ್ಗೆ ಆಲ್ಮೋಸ್ಟ್ ಸ್ವಲ್ಪ ತೋರಿಸಿದ್ದೀನಿ ನಾನು ವಿಡಿಯೋನಲ್ಲಿ, ಆಲ್ಮೋಸ್ಟ್ ಸ್ವಲ್ಪ ಸ್ವಲ್ಪ ತೋರಿಸಿದ್ದೀನಿ. ಆದ್ರೂ ಈಗ ಹುಂಜಿನ ಬೋನ್ಗಳಿಗೆ ಹಾಕ್ತಾ ಇರೋದು ಮತ್ತು ಹುಂಜಿನ ಸೇಫ್ಟಿ ಮಾಡೋದೆಲ್ಲ ಎಲ್ಲ ಥರದ ಮಾಹಿತಿನ ಈ ವಿಡಿಯೋನಲ್ಲಿ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಇದೆಲ್ಲ ನೋಡೋಕ್ಕೂ ಮುಂಚೆ ಈ ಮಂಜು ಈ ನನ್ನ ಚಾನಲ್ದ Manjunath B N Kannada traveler ಆತ್ಮೀಯವಾದ ಸ್ವಾಗತ ಬಯಸುತ್ತಾ, ಕನ್ನಡಿಗನ ಪ್ರಯತ್ನಕ್ಕೆ ಕನ್ನಡಿಗರ ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಇವತ್ತು ಈ ವಿಡಿಯೋನ ಎ ಟು ಝೆಡ್ ಏನೇನು ಮಾಡಿದ್ದೀನಿ ಎಲ್ಲ ಥರದ ಮಾಹಿತಿ ವಿಡಿಯೋನ ಕೊಡ್ತಾ ಇದ್ದೀನಿ. ಮತ್ತು ನಿಮಗೂ ಏನು ಹೆಲ್ಪ್ ಆಗ್ಬೋದೇನೋ ಈ ವಿಡಿಯೋ ನೋಡಿ, ದಯವಿಟ್ಟು ಹೆಲ್ಪ್ ಹೆಲ್ಪ್ ಆಗೋರ್ಗೆ ಶೇರ್ ಮಾಡಿ, ಮತ್ತು ಅವ್ರು ಕೂಡ ನೋಡಲಿ, ಅವ್ರು ಕೂಡ ಏನೋ ಮಾಡೋಕ್ಕಾದ್ರೆ ಮಾಡಲಿ ಅಂತ ಹೇಳ್ತಾ ಸ್ನೇಹಿತರೆ ಬನ್ನಿ ಈಗ ಹೋಗೋಣ. ಏನೇನು ಮಾಡಿ ಅಂತ ಎಲ್ಲ ಥರದ ಮಾಹಿತಿ ಕೊಡ್ತೀನಿ ನಾನು ನಿಮಗೆ ಸ್ನೇಹಿತರೆ. ನೋಡಿ, ಇಲ್ಲಿ ನಿಮ್ಗೆ ಕಾಣಿಸ್ತಾ ಇರ್ಬೋದು ಚಪ್ರ ಥರ ಹಾಕಿದ್ದೀನಿ. ಇದು ನಲವತ್ತಕ್ಕೆ ಒಂದು ಮೂವತ್ತು ಥರ ಹಾಕಿದ್ದೀನಿ ಚಪ್ರ. ನಲವತ್ತಕ್ಕೊಂದು ಇಪ್ಪತ್ತೈದು ಇಪ್ಪತ್ತೆಂಟು ಗಂಟೆ ಹಾಕಿದ್ದೀನಿ ಚಪ್ರ. ಈ ಚಪ್ರ ಹಾಕೋ ಕೂಡ ಇಲ್ಲ ಅಂದ್ರೆ ಕೂಡ ಬೇರೆಯವ್ರು ಕೊಟ್ಟಿದ್ರೆ ಇಲ್ಲ ಒಂದು ಹದಿನೈದು ಇಪ್ಪತ್ತು ಸಾವಿರ ಕೇಳೋರು. ನಾನೇ ಒಂದು ಹದಿನೈದು ದಿವಸ ಶನಿವಾರ ಭಾನುವಾರ ಬಂದಾಗ ರೆಡಿ ಮಾಡಿ ನಾನೇ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಎಲ್ಲ ಕೋಲುಗಳೆಲ್ಲ ಊದ್ಕೊಂಡು ಸುತ್ತೂನು ಮತ್ತು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಫೆನ್ಸಿಂಗ್ ತೊಗೊಂಬಂದೆ. ಈ ಫೆನ್ಸಿಂಗ್ ಕೂಡ ಏನಕ್ಕಪ್ಪ ಇಷ್ಟು ಶೇಪ್ಟ್ ಅಂದರೆ ಕಳ್ಳರ ಕಾಟ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ನಾನು ಇದೆಲ್ಲ ನೋಡ್ಕೊಬೇಕನ್ನೋ ಕಾರಣಕ್ಕೋಸ್ಕರ ಫೆನ್ಸಿಂಗ್ ಕೂಡ ತೊಗೊಂಬಂದು ಮಾಡಿದ್ದೀನಿ. ನೋಡಿ, ಚಪ್ರ ಚಪ್ರ ಕೂಡ ಫಸ್ಟು ಚಪ್ರ ಹಾಕೋದು ಕೂಡ ಫಸ್ಟು ಪೆ ಎಲ್ಲ ಕಟ್ಕೊಂಡು, ಮತ್ತು ನಾನು ಫಸ್ಟು ಸೊಳ್ಳೆ ಪದ್ರ ಹಾಕಿದೆ. ಯಾಕಂದರೆ ಆ ಗರಿಗಳೆಲ್ಲ ಕೆಳಗೆ ಬಂದರೆ ಚೆನ್ನಾಗಿ ಅಸಹ್ಯವಾಗಿರುತ್ತೆ ಅಂತ ಹೇಳ್ಬಿಟ್ಟು ಸೊಳ್ಳೆ ಪದ್ರ ಹಾಕಿ, ಆಮೇಲೆ ಗರಿ ಹಾಕಿ, ಅದ್ರ ಮೇಲೆ ಟಾರ್ಪಲ್ ಹಾಕಿ, ಅದ್ರ ಮೇಲೆ ಗರಿ ಹಾಕಿ, ಇನ್ನೊಂದು ಟಾರ್ಪಲ್ ಹಾಕಿರೋದು. ಏನಕ್ಕಂದರೆ ಮಳೆಗಾಲದಲ್ಲಿ ಕೂಡ ತೊಂದರೆ ಆಗಬಾರ್ದು, ಮತ್ತು ಬೇಸಿಗೆ ಕಾಲದಲ್ಲಿ ಕೂಡ ತೊಂದರೆ ಆಗಬಾರ್ದು ಅಂತ ಫುಲ್ ಸೇಫ್ಟಿ. ಯಾಕಂದರೆ ನನ್ನ ತೋಟಕ್ಕೆ ಆಲ್ಮೋಸ್ಟ್ ನೋಡಿ ಆಲ್ರೆಡಿ ನಾನು ಸೇಫ್ ಆಲ್ರೆಡಿ ನಾನು ಫೆನ್ಸಿಂಗ್ ಹಾಕಿದ್ದೀನಿ ನನ್ನ ತೋಟಕ್ಕೆ ಸುತ್ತು ನನ್ನ ತೋಟಕ್ಕೆ. ಈಗ ಬಂದು ಇದಕ್ಕೆ ಕೂಡ ಒಂದು ಫೆನ್ಸಿಂಗ್ ಹಾಕೋಣ, ಯಾಕಂದ್ರೆ ಕಳ್ಳರ ಕಾಟ ಕಳ್ಳರೇನ ಬಂದರೆ ಅದು ಫಸ್ಟು ನೋಡಿ ಅದು ದಾಟ್ಕೊಂಬರ್ಬೇಕು. ಅದು ದಾಟ್ಕೊಂಬಂದ್ಮೇಲೆ ಇದು ದಾಟ್ಕೊಂಡು ಹೋಗ್ಬೇಕು. ಇದು ದಾಟ್ಕೊಂಡು ಒಳಗೇನೋ ಒಂದು ಆಗಿದೆ, ಅದು ಹಾಕಿದೆ, ಅದಕ್ಕೆ ಅದು ಮಾಹಿತಿ ಕೊಡ್ತೀನಿ ಬನ್ನಿ ಸ್ನೇಹಿತರೆ. ನೋಡಿ ಫೆನ್ಸಿಂಗ್ ಎಲ್ಲ ಕಟ್ಕೊಂಡು ನಾನೇ ರೆಡಿ ಮಾಡಿಕೊಂಡೆ. ನಾನೆಲ್ಲ ರೆಡಿ ಮಾಡ್ಕೊಂಡು ಬಿಟ್ ವೈಸ್ ಬಿಟ್ ವೈಸು ಅಂದರೆ ವೀಕ್ಲಿ ವೀಕ್ಲಿ ಬಂದಾಗ ಕೆಲಸ ಇಲ್ಲೇ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ ಹುಂಜಿನ ಕೂಡ ಇದೇ ಬ್ರೀಡರು. ನೋಡಿ ಮರಿಗಳು ಕೂಡ ದಯವಿಟ್ಟು ನೆಕ್ಸ್ಟ್ ನಾನು ಇದೇ ಥರ ಮರಿಗಳು ಕೂಡ ನಾನು ಸೇಲ್ ಮಾಡೋ ಪ್ಲಾನು ಮಾಡ್ತೀನಿ. ದಯವಿಟ್ಟು ಯಾರಿಗಾನ ಬೇಕಾದರೆ ಅವರು ಕೂಡ ತರಿಸ್ಕೊಡಿ ಅಂತ ಹೇಳ್ತಾ ಒಳ್ಳೆ ಕ್ವಾಲಿಟಿ ಹುಂಜಿನ ಮರಿಗಳು ಕೂಡ ಬಂತು ಬರ್ತಾ ಇದ್ದಾವೆ. ಚಿಕ್ಕದಾಗಿ ಒಂದು ಡೋರ್ ಕೂಡ ಇಟ್ಕೊಂಡಿದ್ದೀನಿ ನೋಡಿ, ಚಿಕ್ಕದಾಗಿ ಒಂದು ಡೋರು ನಾನೇ ರೆಡಿ ಮಾಡ್ಕೊಂಡೆ ಇವತ್ತು ಈ ಡೋರ್ ಕೂಡ. ಆಮೇಲೆ ಒಳಗೆ ಹೋದ್ಮೇಲೆ ಹ್ಞೂ ನೋಡಿ ತಣ್ಣಗೆ ಇದೆ ಒಳಗೆ, ಯಾಕಂದರೆ ನೀರು ಕೂಡ ಆವಾಗ ನೋಡಿ ನೀರು ಕೂಡ ಹಾಕ್ತಾ ಇರ್ತೀರಿ, ಬೆಳೆ ಡೈಲಿ ಒನ್ ಟೈಮ್ ನೀರು ಹಾಕ್ತೀರಿ. ನೋಡಿ ಫೆನ್ಸಿಂಗ್ ಕೂಡ ನೀಟಾಗಿ ಬಂದಿದೆ, ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಆಮೇಲೆ ನೋಡಿ ಸ್ನೇಹಿತರೆ, ಹುಂಜಿಗಳು ಬ್ಲೋ ಹುಂಜಿಗಳನ್ನ ಲಾಕ್ ಮಾಡೋಕೆ ಸಿಂಗಲ್ ಸಿಂಗಲ್ ಹುಂಜಿನ ಲಾಕ್ ಮಾಡೋಕೆ ಬೋನ್ಗಳು ಇದು ನಾನೇ ಮಾಡ್ಕೊಂಡೆ. ನಾನೇ ಮಾಡಿಕೊಂಡು ರೆಡಿ ಮಾಡಿಕೊಂಡೆ, ಎಲ್ಲ ರೆಡಿ ಮಾಡ್ಕೊಂಡು ಮಾಡ್ಕೊಂಡಿದ್ದೆ ಟೂ ವೀಕ್ಸಿಂದ. ಮತ್ತು ಈಗ ಬಂದು ಹುಂಜಿಗಳು ಹುಂಜಿಗಳು ಲಾಕ್ ಮಾಡಬೇಕಾಗ ಟೈಮ್ ಬಂತು. ಅದಕ್ಕೋಸ್ಕರ ಈಗ ನಾನು ಟಾಪು ಈ ಥರ ರೆಡಿ ಮಾಡಿಕೊಂಡೆ. ಈ ಟಾಪ್ ಕೂಡ ನಾನೇ ರೆಡಿ ಮಾಡಿಕೊಂಡೆ. ನಾನೇ ರೆಡಿ ಮಾಡಿಕೊಂಡು ನೋಡಿ ಇದೆಲ್ಲ ಕ್ಲೀನಾಗಿ ರೆಡಿ ಮಾಡ್ಕೊಂಡು ಬೆಂಡ್ ಮಾಡಿಕೊಂಡು ನೀಟಾಗಿ ನೋಡಿ ಈ ಥರ ರೌಂಡ್ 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 ಟೈಪಲ್ಲಿ ರೆಡಿ ಮಾಡಿಕೊಂಡೆ ಫಸ್ಟು. ಆಮೇಲೆ ಈ ವೀಕಲ್ಲಿ ಬಂದು ನೋಡಿ ಈ ಥರ round three feet three feet ಅಗಲ ಮತ್ತು ತ್ರೀ ಫೀಟ್ ಹೈಟ್ ಮಾಡಿಕೊಂಡು ರೆಡಿ ಮಾಡಿಕೊಂಡೆ. ಅವಾಗ ಮಾಡ್ಕೊಂಡಿದ್ದೆ. ಈಗ ಬಂದು ನೋಡಿ ಈ ಥರ ರೆಡಿ ಮಾಡಿಕೊಂಡೆ. ಈಗ ರೆಡಿ ಈ ಥರ ರೆಡಿ ಮಾಡಿಕೊಂಡು ಮೇಲೆ ಓಪನ್ ಟೈಪ್ ಮಡಗಿದ್ದೀನಿ. ಓಪನ್ ಟೈಪ್ ಕೂಡ ಚೆನ್ನಾಗಿದೆ. ನಾನು ಕ್ಲೀನಾಗಿ ನೋಡ್ಕೊಂಡು ನೋಡ್ಕೊಂಡು ಮಾಡಿದ್ದು. ನೋಡಿ ಇಲ್ಲಿ ಸಿಂಪಲ್ಲಾಗಿ ಏನಿಲ್ಲ, ಇಲ್ಲೊಂಥರ ಎರಡು ಲಾಕ್ ಕೊಟ್ಟಿದ್ದೀನಿ ನೋಡಿ, ಎರಡು ಲಾಕ್ ಕೊಟ್ಟಿದ್ದೀನಿ. ಇಲ್ಲೊ ಇಲ್ಲೊಂದು ಲಾಕು ಮತ್ತು ಇಲ್ಲೊಂದು ಲಾಕ್ ಕೊಟ್ಟಿದ್ದೀನಿ. ಇವೆರಡನ್ನೂ ತೆಗೆದ್ರೆ ಈಗ ಹಿಂಗೆ. ಮತ್ತು ನೋಡಿ ಇಲ್ಲಿ ನೀವು ಕೋಳಿ ಹಿಡ್ಕೊಬೇಕಾದ್ರೆ ಕೂಡ ಈಸಿಗೆ ಇರುತ್ತೆ, ಆರಾಮಾಗಿ ಎತ್ಕೊಬೋದು ಕೋಳಿನ ಕೂಡ, ಏನು ತೊಂದರೆ ಇಲ್ಲ, ಈಸಿಗೆ ಎತ್ಕೊಂಡು ಇದು ಹಿಂಗೆ ಮಾಡ್ಕೊಬೋದು. ಅದಕ್ಕೋಸ್ಕರ ನೋಡಿ ಹಿಂಗೆ ಮಾಡಿಕೊಂಡೆ. ಇದೇ ಥರ ಎಲ್ಲ ಶ ಎಲ್ಲ ನಾನೇ ಮಾಡ್ಕೊಂಡು ಅಂತ ಹೇಳ್ಬಿಟ್ಟು ಇನ್ನೊಂದು ಏನಪ್ಪ ಅಂದರೆ ಈ ಮೂರಡಿ ಇತ್ತಲ್ಲ, ಮೂರಡಿನ ಬಂತು ಮೂರು ಇಂಚ್ ಕಡಿಮೆ ಮಾಡಿಕೊಂಡೆ. ಮೂರು ಮೂರು ಇಂಚ್ ಮೂರು ಇಂಚ್ ಮಾತ್ರ ಕಡಿಮೆ ಮಾಡಿಕೊಂಡು ಇನ್ನು ಇಪ್ಪತ್ತು ಮೂವತ್ತು ಮೂರು ಇಂಚು ಹೈಟ್ ರೆಡಿ ಮಡಗಿದ್ದೀನಿ. ಪರವಾಗಿಲ್ಲ, ಒಂದು ಒಂದು ಇಂಚಿನ ಬಂದು ಆಲ್ಮೋಸ್ಟ್ ಒಂದು ತರ್ಟಿ ಇಂಚ್ ಬರ್ಬೋದು, ಏನು ತೊಂದರೆ ಆಗಲ್ಲ ಅಂತ ಹೇಳ್ಬಿಟ್ಟು ನೋಡಿ ಇದೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ ಅದರಲ್ಲಿ ನೋಡಿ ಹುಂಜಿನ ಕೂಡ ಬಿಟ್ಟಿದ್ದೀನಿ. ನೋಡಿ ಒಂದು ಹುಂಜಿನ ಇದೊಂಥರ ಕಾಕಿ ನಮ್ಮಲ್ಲಿ ಬಂದು ಹುಂಜಿನ ಒಂದು ಕಲರ್ ಕಲರ್ ಟೈಪಲ್ಲಿ ಬರ್ತಾ ಇರೋದ್ರಿಂದ ರೆಡಿ ಮಾಡಿ ಬಿಟ್ಕೊಂಡಿದ್ದೀನಿ. ನೋಡಿ ಇಲ್ಲೆಲ್ಲ ಬಿಟ್ಟಿದ್ದೀನಿ. ನೋಡಿ ಇಲ್ಲೆಲ್ಲ ರೆಡಿ ಮಾಡಿಕೊಂಡೆ, ಒಂದೊಂದೇ ಒಂದೊಂದೇ ರೆಡಿ ಮಾಡಿಕೊಂಡು ಹಾಗೆ ಬೋನ್ಗಳಿಗೆ ಹಾಕ್ಕೊಂಡೆ. ನೋಡಿ ನೀವು ಅದು ತೋರಿಸ್ತೀನಿ ಬನ್ನಿ. ನೋಡಿ ನೋಡಿ I I I I I I I I I golden ಹಾಂ ಮುಂದಿನ ಒಳ್ಳೆ ಹೈಟ್ ಬಂದಿದೆ, ಒಳ್ಳೆ ಗಾಜು ಗಾಜು ಕಲರ್ ಬಂದಿರೋದ್ರಿಂದ ಚೆನ್ನಾಗಿದೆ. ನೋಡಿ ಹೆಂಗೆ ಹೊಡ್ಕೊಂತಾವೆ ಅಂತ ಎಲ್ಲ ಕೂಗ ಕೂಗ ಸ್ಟೇಜ್ ಎಲ್ಲ ಕೂಗ್ತಾ ಇದ್ದಾವೆ. ಅದಕ್ಕೋಸ್ಕರ ಬೋನ್ ರೆಡಿ ಮಾಡ್ಕೊಂಡಿದ್ದೀನಿ, ಬೋನ್ ರೆಡಿ ಮಾಡ್ಕೊಂಡು ಮಾಡ್ಕೊಂಡಿದ್ದೀನಿ. ತಿರ್ಗಾ ಒಳಗೆ ಹಾಕಿ ಲಾಕ್ ಮಾಡಿಬಿಟ್ರೆ ಮುಗಿದೋಯ್ತು. ಇಷ್ಟೇ ಈಸಿ ಕೆಲಸದಲ್ಲೇ ನಾ ಅಂದರೆ ಖರ್ಚಿಲ್ದಿರ ನಾನೇ ಮಾಡ್ಕೊಂಡಿರೋದು. ಈಗ ನೀವು ಅಕಸ್ಮಾತ್ ನೀವೇನು ಮಾಡಿಸ್ಬೇಕಂದ್ರೆ ಒಂದೊಂದು ಮಿನಿಮಮ್ ಎರಡು ಎರಡೂವರೆ ಸಾವಿರ ಗಂಟೆ ಆಗುತ್ತೆ ಇದು. ಏಕೆಂದರೆ ವೆಲ್ಡಿಂಗ್ ವೆಲ್ಡಿಂಗನ್ನು ಕರೆಸ್ಬೇಕು, ಅವ್ರು ಮಾಡಿಸ್ಬೇಕು, ಅವರು ವೆಲ್ಡಿಂಗ್ ವರ್ಕ್ ಒಂದೊಂದು ಅವರು ಪೀಸ್ ಲೆಕ್ಕದಾಗ ಕೇಳ್ತಾನೆ, ಸಿಕ್ಕಾಪಟ್ಟೆ ರೇಟ್ಗಳಿರೋದು ನಿಮ್ಗೆ ಗೊತ್ತಿರ್ಬೇಕು ವೆಲ್ಡಿಂಗ್ ಅವ್ರು ಇವಾಗ ಹೆಂಗೆ ಏನು ರೇಟ್ ಕೇಳ್ತಾರೆ ಅಂತ ಹೇಳ್ಬಿಟ್ಟು. ಅದ್ರದ ಅದಕ್ಕೋಸ್ಕರ ನಾನೇ ಖುದ್ದಾಗಿ ಕೂತ್ಕೊಂಡು ನಾನೇ ಹೀಡ್ ಇದೇ ಥರ ಯೂಟ್ಯೂಬಲ್ಲಿ ನಾನು ನಿಮ್ಮ ಥರ ಯೂಟ್ಯೂಬಲ್ಲಿ ನೋಡಿಕೊಂಡೆ ನಾನು ಇದನ್ನ ರೆಡಿ ಮಾಡ್ಕೊಂಡಿದ್ದು. ಅದು ಚೆನ್ನಾಗಿ ಬಂತು, ಫಸ್ಟ್ ಶಾಟ್ಗೆ ಸಕ್ಕತ್ತಾಗಿ ಬಂತಿದ್ದು. ಅದಕ್ಕೋಸ್ಕರ ನೋಡಿ ಬನ್ನಿ, ನೋಡಿ ಇಲ್ಲಿ ಮುಂಜಿನ ಇದೆ, ಸಾರಿ ಇನ್ನೂ ಉದ್ದ ಹೈಟ್ ಮಾಡ್ಕೊಂಡು. ಹಾಂ ನೋಡಿ ಇಲ್ಲಿದೆ, ನೋಡಿ ಇಲ್ಲೊಂದು ಮುಂಜಿನ ಇದೆ, ಚೆನ್ನಾಗಿದ್ದಾವೆ ಎಲ್ಲ. ಒಂದು ಸ್ವಲ್ಪ ಗಾಜು ಗಾಜು ಟೈಪಲ್ಲೇ ಬಂದಿದ್ದಾವೆ ನೋಡಿ. ಇಲ್ಲಿ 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 ಎಲ್ಲ ಹಾಕಿದ್ದೀರಿ ನೋಡಿ, ಮೇವುಗಳು ಕೂಡ ಹಾಕಿದ್ದೀರಿ, ಮೇವುಗಳು ಕೂಡ ತಿಂತಾ ಇದ್ದಾವೆ. ಅಂದರೆ ಈಗ ಟೈಮ್ಗೆ ಒನ್ ಟೈಮ್ ಅಂದರೆ ಪರ್ ಡೇ ಒಂದೇ ಟೈಮ್ ಇದಕ್ಕೆ ಮೇವುಗಳು ಹಾಕೋದು. ಯಾಕಂದರೆ ಇಲ್ಲಾಂದರೆ ಅದು ಫೈಟಿಂಗ್ ಸೆಟ್ ರೆಡಿ ಮಾಡ್ಕೊಬೇಕಲ್ಲ, ನಾನು ಅದಕ್ಕೋಸ್ಕರ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇದನ್ನೆಲ್ಲಾನು ಕ್ಲೀನ್ ರೆಡಿ ಮಾಡ್ಕೊತಾ ಇದ್ದೀನಿ ನೋಡಿ ಈಗ. ಬಟ್ ಇನ್ನೂ ಏನಪ್ಪ ಅಂದರೆ ಈ ಥರ ನೆಲದಲ್ಲಿ ಹಾಕ್ಬಾರ್ದು ಮೇವುಗಳನ್ನ, ಇನ್ನೂ ಸ್ವಲ್ಪ ತೊಗೊಂಬರ್ಬೇಕು. ಅದಕ್ಕೆ ಐಟಮ್ಗಳು ತೊಗೊಂಬರೋಣ, ಜಗ್ಗಳು ತೊಗೊಂಬಂದು ನೀಟಾಗಿ ಸ್ವಲ್ಪ ಹೋಲ್ಗಳು ಕಟ್ ಮಾಡಿ ನೋಡಿ, ಇಲ್ಲಿ ಹೋಲ್ಗಳು ಕಟ್ ಮಾಡಿಬಿಟ್ಟು ಈಚೆ ಜಗ್ಗಳನ್ನ ಮಾಡ್ಕೊಂಡು ನಮ್ಮ ಕೀಜಿಗನು ಇರುತ್ತೆ, ಹಾಕೊಂಡು ಹಾಕೊಂಡು ಮೇವುಗಳು ಹಾಕೊಂಡು ಹೋಗಕ. ನಮ್ಮ ತಾಯಿ ಆಲ್ರೆಡಿ ಹಾಕ್ತಾ ಇದ್ದಾರೆ ಮೇವುಗಳನ್ನ. ಈಗ ಹಿಂಗೆ ಹಾಕೊಂಡು ಹೋಗೋಣ ಅಂತ. ಸ್ನೇಹಿತರೆ, ನಿಮ್ಗೆ ಯಾರನ್ನ ಗೊತ್ತಿದ್ದರೆ ದಯವಿಟ್ಟು ಏನು ಹುಂಜುಗಳೇನ ಬೇಕಂದರೆ ಫೈಟಿಂಗ್ ಹುಂಜುಗಳು ಸ್ನೇಹಿತರೆ, ನಾನು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ದಯವಿಟ್ಟು ಕಾಂಟ್ಯಾಕ್ಟ್ ಮಾಡ್ಬೋದು. ಇದಕ್ಕೆ ಮೇಲೆ ನಾವು ಸೇಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀರಿ, ಮರಿಗಳು ಕೂಡ ಸೇಲ್ ಮಾಡ್ತಾ ಇದ್ದೀರಿ. ಮೊಟ್ಟೆಗಳು ಮಾತ್ರ ಸ್ಟಾರ್ಟ್ ಮಾಡ್ತಾ ಇಲ್ಲ. ಏನಕ್ಕಂದರೆ ಇನ್ನೂ ಮೊಟ್ಟೆಗಳು ಬಂದು ನಾವು ಸ್ವಲ್ಪ ದಿನ ಲೇಟ್ ಆಗುತ್ತೆ. ಏನಕ್ಕಂದ್ರೆ ನಮ್ಮ ದಿನ ಬ್ರೀಡಿಂಗ್ ಮಾಡಿಸ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ನಾವು ಇನ್ನೂ ಮರಿಗಳು ಮಾಡ್ಕೊಂಡ್ಮೇಲೆ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀರಿ. ಬಟ್ ಬ್ರೀಡಿಂಗ್ಗೂ ಬ್ರೀಡಿಂಗ್ ಒಳ್ಳೆ ಬ್ರೀಡಿಂಗ್ಲು ಮಡಗಿದ್ದೀನಿ. ನೀವು ನೋಡ್ತಾ ಇರ್ಬೋದು ಗಾಜು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ನೋಡಿ. ಅದ್ರ ತ ಈ ಗಾಜ್ದು ತಾಯಿ ಬಂದು ನೋಡಿ ಇಲ್ಲಿದೆ ನೋಡಿ ಸ್ನೇಹಿತರೆ, ಗಾಜ್ದು ಬ್ರೀಡಿಂಗು ಇದೆ. ಅದನ್ನು ಒಂದು ಐದು ಕೋಳಿ ಬಂದಿದೆ ನೋಡಿ, ಯಾವ ಥರ ಆಡ್ತಾ ಇದಾವೆ ಅಂತ ಹೇಳ್ಬಿಟ್ಟು. ಅಂದರೆ ಈ ನೋಡಿ ಈ ಥರ ನಾವು ಕೋಳಿಗಳು ಚಿಕ್ಕ ಚಿಕ್ಕ ಮರಿಗಳೆಲ್ಲ ಒಳಗೆ ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾನು ಈ ಫೆನ್ಸಿಂಗ್ ಕೂಡ ರೆಡಿ ಮಾಡ್ಕೊಂಡೆ ಇವತ್ತು. ದೊಡ್ಡ ದೊಡ್ಡ ಕೋಳಿಗಳೆಲ್ಲ ಬರ್ತಾ ಇರ್ತವೆ. ಮತ್ತು ಇನ್ನೊಂದು ಅಂಥ ಕುರಿಗಳು ಡಾರ್ಪರ್ ಕುರಿ ಇರೋ ಕಾರಣಕ್ಕೋಸ್ಕರ ಡಾರ್ಪರ್ದು ಒಂದು ವಿಡಿಯೋ ಮಾಡಿ ನಾನು ಕ್ಲೀನಾಗಿ ತೋರಿಸ್ತೀನಿ. ಆ ಕುರಿಗಳಿರೋದಕ್ಕೋಸ್ಕರ ನಾನು ಇನ್ನೂ ಏನು ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಕ್ಲೀನ್ ರೆಡಿ ಮಾಡ್ಕೊಂಡಿದ್ದೀನಿ.
ಬರ್ರಿ ಅಂದ್ರೆ ಈ ಗಾ ಈ ಈ ಕಲರಲ್ಲೇ ವೆರೈಟಿ ವೆರೈಟಿ ಕಾಲು ನೋಡಿ, ಕಾಲಲ್ಲಿ ಸ್ವಲ್ಪ ಮಚ್ಚೆಗಳಿದಾವೆ. ಇಲ್ಲಿ ನೋಡಿ, ಕಲ್ಲಗ ಸ್ವಲ್ಪ ಮಚ್ಚೆ ಇಲ್ದಿರೋದಾವೆ, ಸ್ವಲ್ಪ ಆ ನೋಡಿ ಕಾ ನೆಮ್ಮೆ ನೆಮ್ಮಲಿ ತರ ಬರ್ತಾ ಇದೆ. ಒಳ್ಳೆ ಒಳ್ಳೆ ಹೈಟ್ಗಳಿದಾವೆ, ಒಳ್ಳೆ ವೆಯ್ಟ್ಗಳಿದಾವೆ. ಒಂದೊಂದು ಮೂರುವರೆ ಕೆಜಿ ಬರ್ತಾ ಇದೆ ಈಗಲೇ. ಒಂದು ಏಯ್ಟ್ ಸಿಕ್ಸ್ ಸಿಕ್ಸ್ ಮಂತ್ಸ್ ಇಲ್ಲ ಸೆವೆನ್ ಮಂತ್ಸ್ ಆಗಿದೆ ನೋಡಿ. ಇದ್ರ ತಂದೆಯವರು ಮೇಯ್ತಾ ಇದ್ದಾರೆ ನೋಡಿ, ಅಂದ್ರೆ ಡಾನ್ ತರ ಐದೂವರೆ ಕೆಜಿ ಬರ್ತಾ ಇದೆ ನೋಡಿ. ಯಾಕಪ್ಪ ಬೋನಲ್ಲಿ ಹಾಕಿರೋದಂದ್ರೆ ಈಗ ಕಾ ಇನ್ನೊಂದು ಇನ್ನೊಂದು ಹುಂಜಿನ ತಗೊಂಬಂದಿರೋದ್ರಿಂದ ಇದ್ರ ಬಿತ್ತನೆ ಇದ್ರದ್ದು ಅದ್ರದ್ದು ಮಾಡ್ಸೋಣ ಅನ್ನೋ ಕಾರಣಕ್ಕೋಸ್ಕರ ಮಾಡಿಸ್ತಾ ಇರೋದು. ನೋಡೋಣ ಸ್ನೇಹಿತರೆ, ಫೆನ್ಸಿಂಗ್ ಕೂಡ ನೋಡಿ, ನೀರು ಕೂಡ ಇಲ್ಲೇ ಮಡಗಿರ್ತೀವಿ, ಬೇಕಾದ ಬೇಕಾದ ಹಂಗೆ ಎತ್ತಾಡ್ತಾರೋಣ ಅಂತ ಹೇಳ್ಬಿಟ್ಟು. ಇನ್ನೂ ಸ್ವಲ್ಪ ಮಾಡೋದು ಕೆಲಸ ಇದೆ, ಅದಕ್ಕೋಸ್ಕರ ಇನ್ನೂ ರೆಡಿ ಮಾಡ್ಕೊಳೋಣ ಸ್ವಲ್ಪ ಸ್ವಲ್ಪ ಏನು ಮಾಡ್ತಾ ಇರೋದು. ಸ್ನೇಹಿತರೆ ನೋಡಿದ್ರಲ್ಲ, ಮರಿಗಳು ಕೂಡ ಮರಿಗಳು ಕೂಡ ಆಚೆನೇ ರೆಡಿ ಮಾಡ್ತಾರೆ, ಆಚೆನೂ ಮಡಗಿದ್ದೀನಿ ನೋಡಿ, ಎಲ್ಲ ಮೇಯ್ತದೆ ಮರಿಗಳು ಕೂಡ. ಅಂದರೆ ಈಗ ಮರಿಗಳು ಕೂಡ ನಾವು ಒಂದು ನಲ್ವತ್ತೈದು ನಲ್ವ ಐವತ್ತು ಮರಿ ಇದೆ, ಚಿಕ್ಕ ಮರಿ ದೊಡ್ಡವಾಗ್ತಾರವು. ಇದರಲ್ಲೂ ಒಳ್ಳೊಳ್ಳೆ ಟಾಪ್ ಟಾಪ್ ಕ್ವಾಲಿಟಿಗಳು ಇಳಿತಾ ಇದಾವೆ ಇಲ್ಲಿ ನೋಡಿ. ಫಸ್ಟು ಒಂದು ಒನ್ ಮಂತ್ ಸ್ಟಾರ್ಟ್ರೇ ಕೊಡಬೇಕು, ಅದಕ್ಕಂತ ಸಪ್ರೇಟಾಗಿ ಬರುತ್ತೆ, ಅದನ್ನು ತೊಗೊಂಬಂದಿರ್ತೀನಿ. ನಾನು ಆಚೆ ಬಿಟ್ಬಿಡ್ತೀನಿ, ಕೋಳಿಗಳನ್ನೆಲ್ಲ ಆಚೆ ಬಿಟ್ಬಿಡ್ತೀನಿ. ಅದೊಂದು ಒಂದು ಎರಡು ಎಕರೆ ಫೆನ್ಸಿಂಗ್ ಹಾಕಿದಿಲ್ಲ, ಅದೆಲ್ಲ ಮೇಯ್ದುಕೊಂಡು ಆರಾಮಾಗಿ ಬರ್ತವೆ, ಆರಾಮಾಗಿರ್ತವೆ, ಏನು ತೊಂದರೆ ಏನಿಲ್ಲ. ಈ ಬೇಸಿಗೆನಲ್ಲಿ ಬಂದು ಬಿಸಿಲು ಸಿಕ್ಕಾಪಟ್ಟೆ ಇರೋದ್ರಿಂದ ನನ್ನ ತೋಟದಲ್ಲಿ ಬಂದು ತೆಂಗಿನ ತೋಪು ಮತ್ತು ಗಿಡ ಗಿಡ ಗಿಡಗಳು ಸಿಕ್ಕಾಪಟ್ಟೆ ಇರೋದ್ರಿಂದ ನನಗೆ ತೊಂದರೆ ಏನಾಗ್ತಾ ಇಲ್ಲ. ಯಾಕಂದರೆ ಇವು ಇಲ್ಲ ಆದರೆ ಈಗ ಸ್ವಲ್ಪ ಈ ಬೇಸಿಗೆನಲ್ಲಿ ರೋಗಗಳು ಬರೋ ಚಾನ್ಸ್ ಜಾಸ್ತಿ ಇದೆ. ಅದಕ್ಕೆ ನನ್ನದ್ರಲ್ಲಿ ಕೋಲ ಕೋಲ್ಡಾಗಿ ಮಡಗಿರೋದ್ರಿಂದ, ಯಾಕಂದರೆ ನೀರು ಓಡ್ತಾ ಇರ್ತದೆ ನನ್ನ ತೋಟಕ್ಕೆ, ವಾರಕ್ಕೆ ಮೂರು ಸರಿ ನೀರು ಓಡಿಸ್ತಾ ಇರ್ತೀರಿ, ಅದಕ್ಕೋಸ್ಕರ ತಣ್ಣಗಾನೂ ಇರುತ್ತೆ ತೋಟ ಕೂಡ, ಏನು ತೊಂದರೆ ಏನಿರಲ್ಲ. ಮತ್ತು ನೋಡಿ ಬ್ರೀಡಿಂಗ್ ಕಾ ನಾನು ಹೇಳ್ದಲ್ಲ, ಫಸ್ಟೇ ಒಂದು ಮನೆ ಕ ಅಲ್ಲಿ ಮಡಗಿದ್ದಿಲ್ಲ, ಅದರಲ್ಲಿ ರೆಡಿ ಮಾಡ್ತಾಯಿದ್ದೆ. ಈಗ ಎಲ್ಲ ಈಚೆನೆ ಬೇಸಿಗೆ ಇರೋದ್ರಿಂದ ಈಚೆನೆ ಮಡಗ್ತಾ ಇದ್ದಾರೆ, ಯಾಕಂದರೆ ಈ ಸಿಕ್ಕಾಪಟ್ಟೆ ಬಿಸಿಲಿರೋ ಕಾರಣಕ್ಕೋಸ್ಕರ ಒಳಗೆ ಮಾಡಿದ ಹಬ್ಬೆ ಅಂತ ಹೇಳ್ಬಿಟ್ಟು. ಸ್ನೇಹಿತರೆ ನೋಡಿದ್ರಲ್ಲ ನೋಡಿ, ಇಲ್ಲೊಂದು ಇಲ್ಲೊಂದು ಕೋಳಿ ನೋಡಿ ನೋಡಿ, ಇದು ಕೂಡ ಸಿಕ್ಕಾಪಟ್ಟೆ ಹೈಟಲ್ಲಿದೆ ನೋಡಿ ಸ್ನೇಹಿತರೆ. ಇಲ್ಲಿ ಕೋಳಿ ನೋಡಿ ಏನು ಹೈಟ್ ಇದೆ ಅಂತ, ಒಳ್ಳೆ ಹೈಟು ಇದೆ. ಈಗಲೇ ಇಪ್ಪತ್ತು ಇಪ್ಪತ್ತು ಇಂಚು ಹೈಟ್ ಬರ್ತದೆ ನೋಡಿ. ಮರಿಗಳು ಕೂಡ ಅಷ್ಟೇ ಟಾಪಲ್ಲಿ ಬರ್ತಾ ಇರ್ತವೆ. ಒಳ್ಳೆ ಫೈಟಿಂಗ್ ಅನ್ಕೊಂಡು ಈ ಕೋಳಿ ಹತ್ರಕ್ಕೆ ಮುಟ್ಟಕ್ಕೆ ಬಿಡಲ್ಲ ಯಾರನ್ನೂ, ಅಷ್ಟು ಫಾಸ್ಟಾಗಿ ಫೈಟ್ ಮಾಡ್ತಾ ಇರ್ತದೆ, ಹಂಗಿರ್ತದೆ ಕೋಳಿ ಕೂಡ. ಸ್ನೇಹಿತರೆ ಆಮೇಲೆ ಇಲ್ಲೊಂದು ಮರಿಗಳು ಇದಾವೆ, ಅದು ತೋರಿಸ್ತೀನಿ ಬನ್ನಿ. ಯಾಕಂದ್ರೆ ನಾನು ಆಲ್ರೆಡಿ ಸ್ಟಾ ಸ್ಯಾಡ್ಸಲೆಲ್ಲ ಹಾಕಿ ರನ್ ಮಾಡ್ತಾ ಇದ್ದೀನಿ ನೋಡಿ. ನಾನು ಹೇಳ್ದಲ್ಲ ನೋಡಿ, ಇಲ್ಲೊಂದು ಹುಂಜಿನ ಇದೆ ನೋಡಿ. ಈಗ ಈ ಹುಂಜಿನಾಗ ಬಿದ್ದ ಬ್ರೀಡಿಂಗ್ ಮಾಡಿಸ್ತಾ ಇದ್ದೀರಿ. ಇದು ಇದು ಕೂಡ ಇದು ಕಾಕಿ ನೆಮ್ಮಿಲೆ ಅಂತ ಹೇಳ್ಬಿಟ್ಟು ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಒಳ್ಳೆ ಒಂದು ಇಪ್ಪತ್ತಾರು ಇಪ್ಪತ್ತೈದು ಇಪ್ಪತ್ತಾರು ಇಂಚು ಹೈಟ್ ಬ ಇದೆ. ತೂಕ ಬಂದು ಒಂದು ನಾಲ್ಕು ಕೆ ಜಿ ನಾಲ್ಕೂವರೆ ಕೆ ಜಿ ಇದೆ ನೋಡಿ. ಅಯ್ಯೋ ಈಗ ಬರ್ತಾರೆ Breeders ಎಲ್ಲ, ಬ್ರೀಡಿಂಗ್ಲೆಲ್ಲ ಅದರಲ್ಲಿ ಬರ್ತಾರೆ, ಇದ್ರಲ್ಲಿ ಬರ್ತಾ ಇರುತ್ತೆ ನೋಡಿ. ನೋಡಿ ನಾನು ತೋರಿಸ್ನಲ್ಲ, ಇವಾಗ ಅದ್ರಲ್ಲಿ ಬರ್ತಿರುತ್ತೆ ನೋಡಿ.
ನೋಡಿ ಕೋಳಿ ಕೂಡ. ಇನ್ನೊಂದೇನಂದರೆ ಕೋಳಿನಲ್ಲಿ ಅರ್ಧ ಕುಸ್ತಿ ಪಂದ್ಯ ಇದ್ದರೆ ಹುಂಜಿನಲ್ಲಿ ಅರ್ಧ ಇರಬೇಕು. ಅದಕ್ಕೋಸ್ಕರನೇ ನಾನು ಇದನ್ನ ಸೆಲೆಕ್ಟ್ ಮಾಡಿ ತೊಗೊಂಬಂದಿದ್ದೀನಿ. ನಿಮಗೆ ಏನಾರ ಬೇಕಾದರೆ ದಯವಿಟ್ಟು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನೀವು ಕೂಡ ಬಂದು ನಂತರ ತಗೊಂಡೋಗ್ಬೋದು. ನಾನು ಕಾಲ್ ಮಾಡ್ಬೋದು. ನಿಮಗೆ ಏನ ಬೇಕಾದರೆ ಯಾವ ಟೈ ಯಾವ ಟೈಪ್ ಬೇಕಾದ್ರೆ ಕೊಡ್ತೀರಿ. ಮರಿ ಬೇಕಾದ್ರೆ ಕೊಡ್ತೀರಿ, ಮತ್ತು ಕೋಳಿ ಬೇಕಾದ್ರೆ ಹುಂಜಿನ ಬೇಕಾದ್ರೆ ಕೊಡ್ತೀರಿ, ಮತ್ತು ಮೊಟ್ಟೆನೂ ಕೊಡ್ತೀರಿ. ಮೊಟ್ಟೆ ಸ್ವಲ್ಪ ಲೇಟ್ ಆಗ್ಬೋದು. ನೋಡಿ ಇಲ್ಲೊಂದು ಕೋಳಿ ಇದೆ, ಇದು ಕೂಡ ಹುಂಜಿನ ಮಾಡಿದೆ, ಮರಿ ಮಾಡಿದೆ ನೋಡಿ. ಆವಾಗಲೇ ಆ ಹುಂಜಿನ ಕೊಟ್ಟಿರೋ ಆ ಹುಂಜಿನ ಬ್ರೀಡ್ಗಳಿವೆಲ್ಲ ನೋಡಿ. ಇದು ಸೇಮ್ ಅದೇ ಥರ ಗಾಜ್ ಥರನೇ ಇದೆ ನೋಡಿ. ನೋಡಿ ಅದು ಬಂದು ಕಾಕಿನ ಮೇಲೆ ಕೊಟ್ಟಿರೋದು ಬ್ರೀಡರು. ಹೌದಲ್ಲ ಸ್ನೇಹಿತರೆ? ಸ್ನೇಹಿತರೆ ದಯವಿಟ್ಟು ಸ್ನೇಹಿತರೆ ನೋಡಿದ್ರಲ್ಲ, ನಿಮ್ಗೆ ಏನು ಇಷ್ಟವಾಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟವಾಗಿದೆ ದಯವಿಟ್ಟು ಒಂದು ಲೈಕ್ ಮಾಡಿ, ಲಬ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡ್ಕೊಳ್ಳಿ. ಮತ್ತು ಇದೇ ಥರ ಹೊಸ ಹೊಸ ವೀಡಿಯೋ ಇದೇ ಥರ ಹೊಸ ಹೊಸ ವೀಡಿಯೋ ಕೊಡೋಕೆ ಕೊಡೋಕೆ ಸ್ಟಾರ್ಟ್ ಮಾಡ್ತೀನಿ. ನೆಕ್ಸ್ಟು ನಾನು ಕೋಳಿ ಮತ್ತು ಕುರಿಗಳದು ನನಗೆ ಸಿಕ್ಕಾಪಟ್ಟೆ ಇನ್ನು ನೆಕ್ಸ್ಟ್ ಕೋಳಿಗಳದ್ದು ಹಾಕೋದು. ಯಾಕಂದ್ರೆ ಅಂತ ಕೋಳಿ ಫಾರ್ಮ್ ಮಾಡ್ತಾರಿಂದ ಹುಂಜ ಕೋಳಿಗಳನ್ನ ಬ್ರೀಡ್ ಮಾಡಿ ಮತ್ತು ನಾನೇ ಓನಾಗ ಓನೇ ಫೈಟರ್ಸ್ ರೆಡಿ ಮಾಡಿ ನಾನೇ ಸೇಲ್ ಮಾಡ್ತಾ ಇರೋ ಕಾರಣಕ್ಕೋಸ್ಕರ ಇದಕ್ಕೆ ಮೇಲೆ ಇನ್ನು ಬರೀ ಜಾಸ್ತಿ ವೀಡಿಯೋಗಳು ನಾನು ಆಲ್ಸು ಕೋಳಿಗಳದ್ದು ಮತ್ತು ನನ್ನ ತಾವಿರದ ಸೌತ್ ಆಫ್ರಿಕನ್ ಬ್ರೀಡು ಕುರಿಗಳಿದ್ದಾವೆ, ಅದು ಕೂಡ ಇವೆರಡು ವೀಡಿಯೋ ಸಿಕ್ಕಾಪಟ್ಟೆ ಜಾಸ್ತಿ ಫೇಮಸ್ ಮಾಡೋಣ. ಮತ್ತು ಇನ್ನೊಂದು ಜನಕ್ಕೆಲ್ಲ ಗೊತ್ತಾಗಲಿ, ಮತ್ತು ಇಲ್ಲಿಗೂ ಬರಲಿ, ಬೇಕಾ ಪರ್ಚೇಸ್ ಮಾಡ್ಕೊಳ್ಳಿ ಮತ್ತು ತೊಗೊಂಡೋಗ್ಲಿ, ಅವ್ರು ಕೂಡ ಚೆನ್ನಾಗಾಗಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಹೀಗೆ ಮಾಡಿದ್ದೀನಿ, ಸ್ಟಾರ್ಟ್ ಮಾಡಿದ್ದೀನಿ. ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ ಏನೋ ಬೇಕಾದರೆ, ನಿಮ್ಮ ಫ್ರೆಂಡ್ಸ್ಗೆ, ಕೊಲೀಗ್ಸ್ಗೆ, ನಿಮ್ಮ ಫ್ರೆಂಡ್ಸ್ಗೆ ಯಾರ ನಿಮ್ಮ ಸರೌಂಡಿಂಗಲ್ಲಿ ಯಾರಿಗಾನ ಬೇಕಾದರೆ ಫೈಟರ್ಸ್ಗಳಾಗಲಿ, ಒಳ್ಳೆ ಬಿತ್ತನೆ ಕೋಳಿ ಬಿತ್ತನೆ ಬ್ರೀಡರ್ಸ್ಗಳಾಗಲಿ, ಮತ್ತು ಒಳ್ಳೆ Breeders ಚಿಕ್ಕ ಚಿಕ್ಕೂಸಾಗಲಿ ಬೇಕಾದರೆ ದಯವಿಟ್ಟು ಅವ್ರಿಗೆ ಹೇಳಿ ಈ ವಿಡಿಯೋ ಕೂಡ ಶೇರ್ ಮಾಡಿ, ಅವ್ರು ಕೂಡ ನೋಡಲಿ. ನಾನು ಯಾಕಂದ್ರೆ ನಿಮಗೂ ತೋರಿಸ್ತಾ ಇದ್ದೀನಿ, ಆ ಥರ ಅವ್ರು ಕೂಡ ನೋಡಿಬಿಟ್ಟು ಅವ್ರು ಬೇಕಾದರೆ ಬಂದು ಇಲ್ಲೇ ಬಂದು ಬೇಕಂತ ತೊಗೊಂಡೋಗ್ಬೋದು. ಇಲ್ಲ ಹೋದರೆ ಆನ್ಲೈನ್ ಮುಖಾಂತರ ಕ ವಾಟ್ಸಪ್ಪಲ್ಲಿ ನಾನು ವೀಡಿಯೋ ನನಗೆ ವೀಡಿಯೋ ಈ ವಿಡಿಯೋ ಮುಖಾಂತರ ಈಗ ಯಾವ ಈ ಥರದ್ದು ಬೇಕಂದ್ರೆ ಆ ಥರದ್ದು ಕೂಡ ನಾನು ಕಳ್ಸ್ಕೊಡೋಕೆ ನಾನು ರೆಡಿ ಇರ್ತೀನಿ, ಆನ್ಲೈನ್ ಕೊಡೋಕೆ ರೆಡಿಗಿರ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ, ಈ ವಿಡಿಯೋ ಇವತ್ತು ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋ ಇದೇ ಥರ ಹೊಸ ವಿಡಿಯೋ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.